ಏನ್ ಪ್ರಕಾಶ್ ಇದು? ಹಾ, ನಿಮ್ಮ ಮನ್ಯಾಗ ಏನ್ ಮರ್ಯಾದೆ ಕೊಡಕತ್ತಾರ ನಮ್ಗ? ಇನ್ನೂ ಎಷ್ಟಂತ ಕುಂದ್ರಬೇಕಿಲ್ಲೇ? ಹಾ, ನಾವ್ ಇಲ್ಲಿ ಬಂದು ಕುಂತೇವಿ ಅನ್ನೋ ಖಬರ್ ಯಾರಿಗೂ ಇಲ್ಲ. ಹೋಗ್ಲಿ, ನಾವ್ ಇಲ್ಲಿ ಬಂದು ನಿಂತಾಗ ಅಟ್ಲೀಸ್ಟ್ ಸೌಜನ್ಯಕರ ಇಲ್ಲಿ ಕುತ್ಕೊಳ್ರಿ, ಒಂದ್ 5 ನಿಮಿಷ ಬರ್ತೇವಿ ಅಂತಂದೇಳಿ ಹೇಳೋದ್ ಬೇಡ. ಅದ್ರಾಗ ಬೇರೆ ನನಗೆ ಎಷ್ಟು ಹೊಟ್ಟೆ ಹಸಾತದ ಗೊತ್ತೈತಿ. ಹಾ, ಅಲ್ಲೇ ನಿನಗಂದೆ ಹೊಟ್ಟೆ ಹಸಾತೈತಿ, ಏನಾರು ತಿಂದು ಹೋಗೋಣ ಅಂತಂದು ಹೇಳಿ. ಆದ್ರೆ ನೀನು, ನಾವು ನಮ್ಮ ಮಾವನ ಮನೆಗೆ ಹೊಂಟೇವಿ, ನಮ್ಮ ಮಾವನ ಮನ್ಯಾಗ ನಮ್ಗೆಲ್ಲ ಅಡಿಗೆ ಮಾಡ್ಕೊಡ್ತಾರ ನಡಿ ಅಂತಂದು ಹೇಳಿ ಕರೆದ್ರಿ. ಆದ್ರೆ ಇವ್ರು ಒಂದ್ ಮಾತು ಊಟ ಬೇಡ ಕುಂದೂರ್ ಅಂತ ಕರೀಲಿಲ್ಲ. ಹಾ, ತಾವಷ್ಟ ಊಟ ಮಾಡಕ್ ಹೋದ್ರು, ನಮ್ಮನ್ನ ಯಾರು ದಾದ ಮಾಡ್ಲಿಲ್ಲ, ಕುಂದೂರ್ ಅಂತಾನೂ ಹೇಳಲಿಲ್ಲ.
ಸಹನಾ, ಈಗ ನನಗ ನಿನಗ ಏನಾಗ್ಬೇಕಾಗೈತಿ? ಹಾ, ನಮ್ಮ ಅಮ್ಮಗ ಹೆಂಗಾರ ಪುಸ್ಲಾಯಿಸಿ ಆಕಿನ ಆಸ್ತಿ ನಮ್ಮ ಹೆಸರು ತಗೋಬೇಕಂತ ಹೇಳಿ ಬಂದೇವು, ಹೌದಲ್ಲ?
ಅಷ್ಟಾದ್ರೆ ಸಾಕು ನೋಡು. ನಾನೆಲ್ಲೋ ನನ್ನ ಹೆಸರಿನಾಗ ಐತಿ ಅಂತಂದು ಹೇಳಿ ಸುಳ್ಳು ಹೇಳಿದ್ರೆ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತಾರಂತ ಅನ್ಕೊಂಡ್ರ ಇವರು ಅಗದಿ ಪೂರ್ತಿ ಬುಡ್ಕ ಹೋಗ್ಬಿಟ್ಟಾರ ಬಿಡು.
ನಮ್ಮ ಮಾವಂದ್ರ ಅಷ್ಟು ಸರಳ ಅಂತ ತಿಳ್ಕೊಂಡೇನ? ನೀನು ಗೊತ್ತಿಲ್ಲ ಇಷ್ಟೆಲ್ಲ ಮಾತಾಡೋಕ್ಕಿಂತ ಮುಂಚೆ?
ಅಯ್ಯೋ, ನನಗೆ ಗೊತ್ತಿತ್ತು, ಆದ್ರೆ ಏನು ಮಾಡಲಿ, ನಿಮ್ಮ ಮಾವನ ಜೊತೆ ನಿಮ್ಮ ಅಮ್ಮಂದಷ್ಟು ಸರಿ ಇರ್ಲಿಲ್ಲಲ್ಲ, ಹಾಗಾಗಿ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ, ಆ ರೀತಿ ಸುಳ್ಳು ಹೇಳ್ಬೇಕಾಗಿ ಬಂತು. ಆದ್ರೆ ನನಗೇನು ಗೊತ್ತಿತ್ತು ಅವ್ರು ನಿಮ್ಮ ಮಾವನ ಮನೆಗೆ ಬಂದು ಕುತ್ಕೊಂಡು ನಮ್ಮ ಮೇಲೆ ಈ ರೀತಿ ಎಲ್ಲ ಕಂಪ್ಲೇಂಟ್ಸ್ ಎಲ್ಲ ಹೇಳಿ ನಮ್ಮ ಮೇಲೆ ಕೇಸ್ ಹಾಕಿ ನಮ್ಮನ್ನ ಈ ಲೆವೆಲಿಗೆ ತರ್ತಾರಂತಂದು ಹೇಳಿ.
ಅದಕ್ಕ ಯಾವತ್ತಿದ್ರು ಒಂದ್ ಸ್ವಲ್ಪ ಹುಷಾರಿಂದ ಇರ್ಬೇಕಂತ ಹೇಳೋದು. ನೀ ಮಾಡಿದ್ದಕ್ಕ ನೋಡಿ ಇವತ್ತು ಇಲ್ಲಿವರೆಗೂ ಬಂದಿದ್ದು. ಅಲ್ಲ, ನಿನಗೆ ಯಾರು ಹೇಳಂದಿದ್ರ ಅವೆಲ್ಲ ಮ್ಯಾಟ್ರ್? ಹಾ, ಆಸ್ತಿ ಮ್ಯಾಟ್ರನ್ನೆಲ್ಲ ಮಾತಾಡಕ್ ಹೋಗ್ಬಾರ್ದಾಗಿತ್ತು ನೀನು.
ಅಯ್ಯೋ, ನಾನು ನಿಮ್ಮ ಅಮ್ಮನ ಬಾಯಿ ಮುಚ್ಚಿಸ್ಬೇಕಂತ ಹೇಳಿ ಹಂಗೆ ಮಾತಾಡಿದೆ. ಅದಾದ್ಮೇಲೆ ಅಲ್ಲೇನೋ ಅವರೆಲ್ಲ ಸುಮ್ ಕುತ್ಕೊಂಡಿದ್ದು. ನನಗೇನು ಗೊತ್ತಿತ್ತು ಈ ರೀತಿ ಮಾಡ್ತಾರೆ ನಿಮ್ಮ ಅಮ್ಮ ಅಂತಂದು ಹೇಳಿ.
ಅವರು ಈ ರೀತಿ ಮಾಡ್ತಿದ್ದಿಲ್ಲ. ನೀನ್ ಯಾವಾಗ ಹಂಗೆಲ್ಲ ಹೇಳ್ದಿ ಅವರಿಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಕಾಡಕ್ ಶುರು ಆಗ್ಬಿಡ್ತು. ಅವ್ರಿಗೆ ಲೋನ್ಲಿನೆಸ್ ಅನ್ಸಕತ್ತಲ್ಲಿ. ಆಸ್ತಿನೂ ಇಲ್ಲ, ಸೊಸಿ ನೋಡಿದ್ರೆ ಹಿಂಗ್ ಮಾಡಕತ್ತಾಳ, ನನ್ನ ಮಗಾನು ನನ್ನ ಮಾತು ಕೇಳಾತಿಲ್ಲ ಅಂತ ಹೇಳಿ ಅನಿಸಿ ನಮ್ಮ ಅತ್ತಿಗೆ ಫೋನ್ ಮಾಡಿ ಹೇಳ್ಯಾರ. ಹಂಗ ಹೇಳಿದಕ್ಕ ಪಾಪ ನಮ್ಮ ಅತ್ತಿ ಕರಗಿ ನೀರಾಗಿ ಕರ್ದ್ಬಿಟ್ಟಾಳ ಇಲ್ಲಿ. ಆಕಿಗೆ ಅಷ್ಟೆಲ್ಲ ಮಾಡಿದ್ ನೋಡಿದ್ರ ಹೊಳ್ಳಿ ಕರಿಯಬಾರ್ದಾಗಿತ್ತು ನಮ್ಮ ಅತ್ತಿ. ಅಷ್ಟಲ್ಲ, ನಮ್ಮ ಅವನು ಫೋನ್ ಮಾಡಬಾರ್ದಾಗಿತ್ತು ನಮ್ಮ ಅತ್ತಿಗ.
ನಿಮ್ಮಮ್ಮ ಎಷ್ಟು ನೀರಾಗ ಉಳ್ದಾರ ನನಗೆ ಗೊತ್ತಿಲ್ಲ. ಈಗ ಅವಾಗೆಲ್ಲ ನಿಮ್ಮ ಅತ್ತಿಗಷ್ಟೆಲ್ಲ ಬಾಯಿಗೆ ಸಿಕ್ಕಂಗೆ ಬೈದು, ನಿಮ್ಮ ಮಾವಂದ್ರಿಗೆಲ್ಲ ಬಾಯಿಗೆ ಸಿಕ್ಕಂಗೆ ಬೈದು, ಅವ್ರ ಮನಿನ ಶ್ರೇಷ್ಠ, ಅವ್ರ ಮಕ್ಕಳ ಶ್ರೇಷ್ಠ ಅಂತಂದು ಹೇಳಿ ಬಿಲ್ಡಪ್ ಎಲ್ಲ ಕೊಟ್ಕೊಂಡು ನನ್ನ ಮದುವೆ ಆದಾಗ ನೋಡ್ಬೇಕಂಗ, ಅವ್ವ ನೀನ ಎಲ್ಲ ನಿಂದ ಇದು ನಿನ್ನ ಆಸ್ತಿನ ಎಲ್ಲ ನೀನ ಇಟ್ಕೋ, ನೀನ ತಿನ್ನು, ನೀನ ಉಣ್ಣು ಅಂತಂದೇಳಿ ನನಗೆ ಹೆಂಗೆ ಮಾಡಿದ್ರ ಅವಾಗ ಬರ್ಬರ್ತಾ ಈ ಲೆವೆಲಿಗೆ ತಂದಾರ.
ಅಲ್ಲ ಸಹನಾ, ಅದು ನಿಜ ಹೇಳ್ಬೇಕಂದ್ರ ನಮ್ಮಮ್ಮ ಇಲ್ಲೇ ಇವರಿಗೆಲ್ಲ ಕೆಟ್ಟದ್ ಮಾಡಿದ್ಲು. ಆದ್ರೆ ನನಗಾಗ್ಲಿ ನಿನಗಾಗ್ಲಿ ಯಾವತ್ತೂ ಕೆಟ್ಟದ್ ಮಾಡಿದ್ದಿಲ್ಲ. ನನಗೀಗ ಅನ್ಸಾತತ್ ನೋಡು, ಒಂದ್ ಸ್ವಲ್ಪ ಅನುಸರಿಸ್ಕೊಂಡು ಹೋಗ್ಬಿಟ್ಟಿದ್ದಿತ್ತಂದ್ರ ಎಲ್ಲ ಈಗ ನಮ್ಗ ಆಗ್ತಿತ್ತಲ್ಲೇನ. ಅಷ್ಟಕ್ಕೂ ಅವ್ರಿಗೆ ನಾನು ಒಬ್ಬನ ಮಗ ಅಲ್ಲೇನ, ಕೊನೆಗೆ ನನಗ ಆಸ್ತಿ ಬರ್ಬೇಕಿತ್ತು ಹೌದಲ್ಲ? ಏನೋ ಸ್ವಲ್ಪ ದುಡ್ಕಿದಿ ಅಂತ ಅನ್ಸಾಕತ್ತೈತ್ ನೋಡು.
ನಾನು ದುಡ್ಕಿದ್ನ, ನಾನು ಅಷ್ಟೆಲ್ಲ ವ್ಯವಹಾರಿಕ ಜ್ಞಾನ ಇಟ್ಕೊಂಡು ಅಷ್ಟು ಮಾಡಿದ್ದಕ್ಕೆ ಇವತ್ತ ಇಷ್ಟು ಲೆವೆಲಿಗೆ ಬೆಳೆದಿರೋದು ನಾವು. ಇಲ್ಲ ಅಂದಿದ್ರ ನಿಮ್ಮಮ್ಮ ಆಗ್ಲೇ ಏನು ಮಾಡ್ತಿದ್ರೆ ಏನೋ ಗೊತ್ತಿಲ್ಲ, ಬೀದಿಗೆ ಬೀಳ್ಬೇಕಾಗಿರ್ತಿತ್ತು. ಅದೆಲ್ಲ ಹೋಗ್ಲಿ, ನನಗೆ ಹೊಟ್ಟೆ ಹಸೆ ಅಂತತೀಗ.
ಇನ್ನೊಂದ್ ಸ್ವಲ್ಪ ಹೊತ್ತು ಇಷ್ಟೊತ್ತ ನಾನು ಕುತ್ಕೊಂಡಿ ಅಂತ ಏನಿಲ್ಲ, ನಮ್ಮಮ್ಮಗೆ ಹೆಂಗಾರ ಮಾಡಿ ಪುಸ್ಲಾಯಿಸಿ ಆಕಿ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಡೋಣ. ಆಮೇಲೆ
ಒಂದು ಸಲ ನಿಮ್ಮಮ್ಮ ನಮ್ಮ ಮನೆಗೆ ಬರಲಿ, ಅವ್ರ ಹೆಸರಿನಾಗಿರೋ ಆಸ್ತಿನ ಇಷ್ಟನ್ನು ಹೆಂಗೆ ನಮ್ಮ ಹೆಸ್ರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೋಬೇಕಂತಂದೇಳಿ ನನಗೆ ಗೊತ್ತೈತಿ. ನಾನೇನು ಇಲ್ಲ, ಈಗ ಸದ್ಯಕ್ಕೆ ನೀವೇ ಎಲ್ಲ ಅನ್ನೋ ಥರ ನಾಟಕ ಮಾಡ್ತೀನಿ. ಆಮೇಲೆ
ಸುಮ್ಮನಿರು, ಇದು ಮೊದ್ಲ ನಮ್ಮ ಮಾವನ ಆಫೀಸ್ ರೂಮು. ಎಲ್ಲೆಲ್ಲಿ CC camera ಆಯ್ತು, ಎಲ್ಲೆಲ್ಲಿ ಏನೇನು ಇಟ್ಟಾನೋ ಅವನು. ನೀ ಏನು ಎಲ್ಲ ಬಾಯ್ ಬಿಡಾಕತ್ ಬಿಟ್ಟಿಲ್ಲ, ಸ್ವಲ್ಪ ಸುಮ್ ಕುಂದ್ರಾಕ್ ಬರ್ತೈತಿಲ್ಲ.
ಅಯ್ಯೋ, ಅವರೆಲ್ಲ ಹಾಕ್ಸಿರ್ತಾರೆ ಬಿಡ್ರಿ.
ಅಷ್ಟೆಲ್ಲ ಡಿಗ್ರೇಡ್ ಮಾಡಕ್ ಹೋಗ್ಬೇಡ. ಮೊದ್ಲ ನಮ್ಮ ಮಾವ ಯಾರಂತ ತಿಳ್ಕೊಂಡಿದಿ? ಆಫೀಸ್ ರೂಮ್ನಾಗ ಅವ್ನು CC camera ಇಟ್ಕೊಂಡಿರಂಗಿಲ್ಲನ? ನೀ ಸುಮ್ಮನೆ ಇದ್ಬಿಡಿಗೆ ಸಾಕು. ಏನ ಮಾತಾಡಂಗಿದ್ರು ಹೊರಕೋದ್ಮೇಲೆ ಮಾತಾಡು.
ಹ್ಞೂ ಸರಿ ಆಯ್ತು ಬಿಡಪ್ಪ, ನನಗೆ ಹೊಟ್ಟೆ ಹಸಿತಾ ಇದಲ್ಲ, ಈಗ ನಾ ಏನು ಮಾಡಲಿ?
ಏನೂ ಆಪ್ಷನ್ ಇಲ್ಲ, ಸ್ವಲ್ಪ ತನ ಕುತ್ಕೊಳ್ಳೇಬೇಕು ಅವ್ರು ಬರೋತನ.
ಆಲ್ರೆಡಿ 1 ಅವರ್ ಆಯ್ತು ನಾವು ಬಂದು ಕುತ್ಕೊಂಡು, ಯಾರಿಗೂ ನಮ್ಮ ಕಡೆ ಲಕ್ಷ್ಯನೇ ಇಲ್ಲ. ಏನು ಇಷ್ಟೊತ್ತನ ಬೇಕಾ ಊಟಕ್ಕೆ?
ಏನು ಮಾಡೋಕ್ಕಾಗಲ್ಲ, ಕಾರ್ಯವಾಸಿ ಕತೆ ಕಾಲು ಇಡಿ. ಅದಕ್ಕಲ್ಲ ಇವತ್ತು ನಮ್ಮ ಮಾವನ ಮನೆಗೆ ಬಂದಿದ್ದು ನಾವು.
ಸೂರಜ, ಎಲ್ಲಿ ಹೋಗಿದ್ದೋ ಇಷ್ಟೊತ್ತನ?
ಇಲ್ಲ ಅತ್ಯ, ಒಂದ್ ಕೆಲ್ಸ ಇತ್ತ ಇಂಪಾರ್ಟೆಂಟ್, ಹಂಗಾಗಿ ಅಲ್ಲೇ ಹೋಗಿದ್ದೆ ನೋಡು.
ಏನೋ ಇಂಪಾರ್ಟೆಂಟ್ ಕೆಲಸನ? ಅದು ಇಷ್ಟೊತ್ನಾಗ ಯಾರು ಬಂದಿದ್ರನ?
ಇಲ್ಲ, ಒಂದ್ ಕೆಲಸ ಇತ್ತ, ಹಂಗಾಗಿ ಹೋಗಿದ್ದೆ. ಹೇಳಿ ಏನಾತು?
ಅಲ್ಲ, ಅದು ಅಲ್ಲೇ ನನ್ನ ಮಗ ಸೊಸಿ ಬಂದಾರಲ್ಲಪ್ಪ, ಮತ್ತ ಅವ್ರ ಕಡೆ ಹೋಗೋನೇನ? ಎಷ್ಟೊತ್ತಾತು ಹಂಗ ಕುಂದರ್ಸ್ ಹೋಗ್ಬಿಟ್ಟಿ ನನ್ನ. ಅವ್ರೀಗ ಕುಂದ್ರ ಅಂತಾನು ಹೇಳಿಲ್ಲ ನಾವು, ಪಾಪ ಊಟದ ಹೊಟ್ಟಾಗೈತಿ, ಊಟಕ್ಕೆ ಬಾ ಅಂತಾನು ಕರೀಲಿಲ್ಲ.
ಅತ್ಯ, ನಾ ಬೇಕು ಅಂತಾನ ಹಂಗ್ ಮಾಡಿದ್ದು.
ಆತಲ್ಲಪ್ಪ, ಈಗ ಒಂದು ತಾಸಿನ ಮೇಲೆ ಆತು, ಅವು ಉಂಡು ಬಂದಾವೋ ಇಲ್ಲೋ ಗೊತ್ತಿಲ್ಲ, ಪಾಪ ಹೊಟ್ಟಿನೂ ಹಸ್ತಿರ್ಬೇಕೇನಲ್ಲ.
ಇರ್ಲಿ ಬಿಡತ್ಯ, ಎಷ್ಟ ಅಂದ್ರು ನೀನ್ ಆಸ್ತಿ ಬರಾತೈತಿ, ಹೊಟ್ಟಿ ಹಸುವು ಕಟ್ತಾರ, ಟೈಮು ಲೆಕ್ಕ ಹಿಡಿಯೋಂಗಿಲ್ಲ.
ಅದು ಅಲ್ಲಪ್ಪ, ಹಂಗಲ್ಲ, ಈಗ ಹೋಗೋನೇನ?
ಇರು ಅತ್ಯ ಇರು, ಇನ್ನೂ ಒಂದ್ ಸ್ವಲ್ಪ ಹೊತ್ತಿರು, ಕುಂದೂರಿಲ್ಲ ನೀನು. ಅಲ್ಲ, ನೀನ್ ಕುಂದ್ರಾಕ ನಿನಗೆ ಯಾರು ಏನಾರ ಕೆಲಸ ಹೇಳತ್ತಾರೋ ಅಥವಾ ನೀ ಏನ್ ರೊಕ್ಕ ಕೊಡ್ಬೇಕು ಹೇಳಿ ನೋಡೋಣ.
ಅದು ಹಂಗಲ್ಲಪ್ಪ, ಪಾಪ ಹೊತ್ತಾಗೈತಿ, ಮತ್ತ ಮುಂಜಾನೆ ತಾವ ಕೆಲ್ಸಕ್ಕೆ ಹೋಗಣ, ಮತ್ತ ಇವತ್ತು ರಾತ್ರಿ ಇಲ್ಲೇ ಇರ ಅಂತ ಹೇಳೋನೇನ?
ಬೇಡ ಬೇಡ ಅತ್ಯ, ಆ ತಪ್ಪು ಮಾಡ್ಗಿದ್ದಿ ಮತ್ ನೀನ್. ಅವ್ರ ಇವತ್ ರಾತ್ರಿ ಇಲ್ಲಿರೋದು ಬೇಡ, ನೀನ್ ಅವ್ರ ಜೊತೆಗೆ ಹೋಗೋದು ಬೇಡ ನೋಡು.
ಏನ, ನಾ ಹೋಗೋದ್ ಬೇಡ?
ಬೇಡ, ನೀನ್ ನಾ ಹೇಳ್ದಂಗೆ ಕೇಳ್ದಿ ಚಲೋ, ಇಲ್ಲಾಂದ್ರ ನೋಡ್ ಮತ್ತ ಇನ್ನೊಂದ್ಸಲಿ ಹಿಂಗ ಬರ್ತಿದ್ದಿ, ಅವಾಗ ನಿನ್ ಕೈಯಾಗ ಏನು ಇರೋದಿಲ್ಲ, ನಾನು ಏನು ಮಾಡಕ್ಕಾಗಂಗಿಲ್ಲ ನೋಡ್ ಮತ್ತ.
ಯಾಕೋ ಸೂರಜ ಹಂಗ ನಿಮ್ಮ ಅತ್ತಿ ಮೇಲೆ ಬಾಯ್ ಮಾಡಾತಿದಿ?
ಏನಿಲ್ಲಮ್ಮ, ಅತ್ತೆ ಇವತ್ತ ಮಗನ್ ಜೊತೆ ಅವ್ರ ಮನೆಗೆ ಹೋಗ್ಕಳಂತ.
ಮತ್ತೇನಪ್ಪ, ಮಗ ಇದ್ದಲ್ಲೇ ಹೋಗ್ಬೇಕಲ್ಲ, ಏನೋ ತಪ್ಪಾಗೈತಿ ಅಂತಂದೇಳಿ ಕೇಳಾಕ್ ಬಂದಿರ್ಬೇಕು ತಗೋ. ಒಂದ್ ವೇಳೆ ಏನಾರ ಕಾಲ್ ಬಿದ್ರ ಕ್ಷಮಸ್ ಅಂತಂದ ಹೇಳಿ ಕ್ಷಮಸ್ ಬಿಡ್ರಲ್ಲ, ಏನಾತ? ಯಾರು ಮಾಡ್ಲಾರ ತಪ್ಪೇನ್ ಮಾಡಿಲ್ಲ, ಏನೋ ಹೆಂಡತಿ ಮಾತು ಕೇಳಿ ಒಂದ್ ಮಾತು ತಪ್ಪು ಮಾಡಿದ್ದಾನ.
ಅಮ್ಮ, ನಿಮಗಂತೂ ಬುದ್ಧಿನ ಇಲ್ಲ ನೋಡು, ಅದಕ್ಕ ಹೇಳೋದು.
ಅಲ್ಲೋ, ಈಗ ಪಾಪ ಅವ್ರು ಅಲ್ಲಿಂದ ಇಲ್ಲಿವರೆಗೂ ಬಂದಾರ.
ಅಮ್ಮ, ಇದ ಬೆಳಗ್ಗೆ ಅಲ್ಲಿ ಕೋರ್ಟ್ನಾಗ ಹಿಂಗ್ ಬಂದು ಮಾತಾಡಿದ್ರ ನಾನು ಒಪ್ಕೊಂತಿದ್ದೆ. ಯಾವಾಗ ನಾನ್ ನೋಟಿಸ್ ಕಳಿಸ್ದೆ ನೋಡು, ಅವಾಗ ಬಂದಾರ ಇಲ್ಲಿ ಓಡಿ. ಇನ್ನೂ ನೋಟಿಸ್ ತಲುಪಿಲ್ಲ, ಹಂಗ ಸುಮ್ನ ವಿಷಯ ಮುಟ್ಟೈತವ್ರಿಗೆ ಮನಿಗ್ ಹೋಗಿ, ಅಷ್ಟಕ್ಕ ಹಿಂಗ್ ಓಡ್ ಬಂದಾರ.
ಅಲ್ಲೋ
ಅಲ್ಲಿಲ್ಲ ಬೆಲ್ಲಿಲ್ಲ ನೋಡು ಅತ್ಯ, ನೀ ಎಲ್ಲೂ ಹೋಗಂಗಿಲ್ಲ ನೋಡು. ಇನ್ನೂ ಒಂದ್ ಸ್ವಲ್ಪ ಹೊತ್ತಿಲ್ಲ ಅವ್ರನ್ನ ಕಾಯಿಸ್ಬೇಕು ನೀನು, ಇಲ್ಲೇ ಕುಂದ್ರು. ಅಲ್ಲಿವರೆಗೂ ನಂದೊಂದ್ ಸ್ವಲ್ಪ ಕೆಲ್ಸ ಐತಿ, ಮುಗಿಸ್ಕೊಂಡ್ ಬರ್ತೇನೆ.
ಅಲ್ಲೋ ಸೂರಜ,
ಅತ್ಯ, ನಿನಗೆ ನಾ ಕೆಟ್ಟೋನ ಕಂಡ್ರು ಪರವಾಗಿಲ್ಲ, ನಾ ಈಗೇನ್ ಮಾಡಾತೇನಲ್ಲ ಅದು ಕರೆಕ್ಟ್ ಮಾಡಾತೇನಿ. ಒಂದ್ 5 ನಿಮಿಷ ತಡಿ, ಅಂದಂಗ ಅವ ಸುರೇಶ್ ಬರಾತನ, ಸುರೇಶ್ನ ರಮ್ಯಾನ ಕರ್ಕೊಂಡ್ ಬರ್ತೀನಿ, ಆಮೇಲೆ ಮಾತಾಡ್ಸೋಣ ಅಂತ ನಿನ್ ಮಗನ್ನ ಸೊಸಿನ.
ಅಲ್ಲೋ ಸೂರಜ, ನಾನರ
ಅತ್ಯ, ನೀನು ಹೋಗಂಗಿಲ್ಲ, ಅಮ್ಮನೂ ಹೋಗಂಗಿಲ್ಲ, ಅವ್ರಿಬ್ರು ಅಲ್ಲೇ ಕುಂದ್ರಬೇಕು. ರಾತ್ರಿ 12 ಆದ್ರೂ ಅಷ್ಟ, ಸರ್ವತ್ನಾಗಾದ್ರೂ ಅಷ್ಟ, ಎಷ್ಟೊತ್ತಿದ್ರು ಅವ್ರು ನಿನ್ ಸಲುವಾಗಿ ಅಲ್ಲೇ ಕಾಯ್ಬೇಕು. ನಾನೇನ್ ಅವ್ರನ್ನೇನ್ ಹೊರ ಕುಂದ್ರಸಿಲ್ಲಲ್ಲ, ಆಫೀಸ್ ರೂಮ್ನಾಗ ಕುಂದ್ರಸೇನಿ, ಜಾಗ ಐತಿ, ಬೇಕಾದಂಗ ಕುಂದ್ರಕ ಸೋಫಾ ಸೆಟ್ ಅದಾವು, ಕುರ್ಚಿ ಹಾಕ್ಸೇನಿ. ಶಕಿ ಆದ್ರ ಫ್ಯಾನ್ ಹಚ್ಬೋದು, ಥಂಡಿ ಅನಿಸ್ತಂದ್ರ ಹೀಟರ್ ಆನ್ ಮಾಡ್ಕೋಬಹುದು, ಭಾಳ ಫ್ಯಾನು ಕಂಫರ್ಟ್ ಆಗಿಲ್ಲ ಅಂತಂದ್ರೆ AC ಹಾಕೋಬಹುದು, ಎಲ್ಲ ಫೆಸಿಲಿಟಿ ಇಟ್ಟೇನಿ. ಸಾಕಾತು ಅಂತಂದ್ರ ಅಲ್ಲೇ ಸೋಫಾ ಮೇಲೆ ಉಳ್ಬೋದು, ಕುರ್ಚಿ ಮೇಲೆ ಕುಂದ್ರಬೋದು, ಬೇಕಾದಂತದೈತಿ. ಟಿವಿ ಬೇಕಂದ್ರೆ ಹಚ್ಕೋಬಹುದು, ಏನಿಲ್ಲ ಅನ್ನೋಂಗಿಲ್ಲಪ್ಪ. ನಾನೇನ್ ಬ್ಯಾಡ ಅಂತ ಹೇಳ್ತೇನ?
ಹಂಗಲ್ಲೋ ಪಾಪ ಉಂಡು ಬಂದಾವ ಇಲ್ಲ ಗೊತ್ತಿಲ್ಲೋ.
ಈಗ ನೀ ಅದ್ರ ಬಗ್ಗೆ ಭಾಳ ಚಿಂತೆ ಮಾಡ್ಬೇಡ ಅತ್ಯ. ನಿನ್ನ ಎಷ್ಟು ದಿವಸ ಉಪವಾಸ ಕೆಡವ್ಯಾರ ಅವ್ರು? ಯಾವತ್ತರ ನಿನ್ ಬಗ್ಗೆ ಈ ರೀತಿ ವಿಚಾರ ಮಾಡ್ಯಾರನ ಒಂದರ ದಿವಸ? ನೋಡತ್ಯ, ನಂದೊಂದ್ ಸ್ವಲ್ಪ ಕೆಲ್ಸ ಐತಿ, ಈಗ ಹೇಳಾತೀನಿ. ನಾನು ಸುರೇಶನ್ನ ಮತ್ತೆ ರಮ್ಯಾನ ಹೋಗಿ ಕರ್ಕೊಂಡ್ ಬರ್ತೇನೆ. ಅಲ್ಲಿವರೆಗೂ ನೀ ಸುಮ್ಮನೆ ಇಲ್ಲೇ ಇರ್ಬೇಕಾ, ಯಾವ್ದ ಕಾರಣಕ್ಕೂ ಅಲ್ಲಿ ಒಟ್ಟ ಹೋಗಂಗಿಲ್ಲ ಮಗ ಸೊಸಿ ಕಡೆ.
ಅವ್ರ ಇಲ್ಲಿ ಕೆಳಗಿಳಿದ್ ಬಂದ್ರ?
ಹಂಗವ್ರು ಕೆಳಗಿಳದ್ ಬರಕ್ ಸಾಧ್ಯನೇ ಇಲ್ಲ. ಯಾಕಂತ ಅಂದ್ರ ಅವ್ರಿಗ ಆಗ್ಲೇ ಅಮ್ಮನ ಹೊರಗಡೆಯಿಂದನ ಮ್ಯಾಲ್ ಕಳ್ಸಾಳ. ಆ ಧೈರ್ಯ ಅವ್ರು ಮಾಡಕ್ ಹೋಗಂಗಿಲ್ಲ. ಅದು ನೀವ್ ಯಾರು ಕರೀಲಿಲ್ಲ ಅಂದ್ರೆ ಇಲ್ಲಿ ಬರೋದೇ ಇಲ್ಲ ಅವ್ರು, ತಿಳ್ಕೊಂಬಿಡ್ರಿ. ಬರೋಂಗಿದ್ದ ಜೊತೆಗೆ ಬರ್ತಿದ್ರ ಸ್ವಲ್ಪ ಕಾಯಿಸ್ಬೇಕು. ಇಷ್ಟ ದಿವಸ ನಿನಗ್ ಮಾಡಿದ್ ಎಲ್ಲಿ ಹೋತು? ಹಾ, ಅದ್ ಅವ್ರಿಗೆ ಅನಿಸ್ಬೇಕಲ್ಲ ತಾವ್ ಮಾಡಿದ ತಪ್ಪಂತ ಹೇಳಿ. ಹಂಗ ಕುಂದ್ರಲಿ, ಬಂದೇ ಇರು ಒಂದ್ 5 ನಿಮಿಷ.
ಅಲ್ವಾ ನೋಡ ಸರೋಜಾ, ನಿನ್ ಮಗ ಹೆಂಗ್ ಮಾಡತ್ತಾನಂತ ಹೇಳಿ. ಮೌಶಿ, ಅವನು ಹಿಂಗೆಲ್ಲ ಮಾಡೋನಲ್ಲ ರೀ. ಇಷ್ಟು ಮಾಡಾಕತ್ತಾನಂದ್ರ ಅವ್ನ ತಲ್ಯಾಗ ಏನೋ ಓಡಾತೈತಿ. ಸುಮ್ನ ಅವ್ನು ಹೇಳ್ದಂಗೆ ಕೇಳ್ಕೊಂಡಿರೋದು ವಾಸಿ ಅನ್ಕೊಂತೇನೆ. ಅಲ್ಲ, ಅಂದಂಗ ಸುರೇಶ್ನ ರಮ್ಯನ ಕರ್ಕೊಂಬರಕ್ ಹೋದ್ನಲ್ಲ ಇವ, ನಾನು ಅದನ್ನ ನೋಡಾತೀನಿ. ಯಾಕಂದ್ರ ಅವ ಸುರೇಶ್ ಗಾಡಿ ತಗೊಂಡ್ ಹೋಗ್ಯಾನ. ಹೌದಲ್ಲ? ನನಗೆ ಅನ್ಸಿದ ಮಟ್ಟಿಗ್ರಿ ಅವ ಏನ ಬೇರೆ ಕೆಲ್ಸದ ಮೇಲೆ ಹೋಗ್ಯಾನ. ಈಗ ಸುಮ್ಮನೆ ನಿಮ್ಮ ಮುಂದೆ ಹಿಂಗ ಅನ್ನಕತ್ತಾನ ಕಾಣ್ತೈತಿ. ಈಗ ಯಾಕೆ ಬಿಡ್ರಿ ಮೌಶಿ, ಹೋಗ್ಲಿ ಈಗ. ಅವ್ನು ಹೆಂಗೆ ಹೇಳನ್ ಹಂಗ ಕೇಳ್ಬಿಡ್ರಿ. ಇಲ್ಲಾಂದ್ರ ಮತ್ತೆ ನೋಡ್ರಿ ಅವ್ರು ಅವ ಅದಾನಲ್ಲ, ನೀವು ಹೇಳಿದ ಮಾತಾ ಕೇಳಂಗಿಲ್ಲ. ನನಗೇನ್ ಅನ್ಸಾತೈತಿ, ಅವ ಹೆಂಗ್ ಹೇಳ್ತಾನ ಹಂಗೆ ಕೇಳೋದು ವಾಸಿ ಅನ್ಸಾತೈತಿ. ಹೋಗ್ಲಿ ಬಿಡ್ರಿ, ಇಷ್ಟು ದಿವಸ ಅವರು ನಿಮ್ಗೆ ಕಾಟ ಕೊಟ್ಟಾರ. ಇವತ್ತು ಒಂದ್ ದಿವಸ ಒಂದೆರಡು ತಾಸು ಉಪವಾಸ ಕುತ್ಕೊಂಡು ಹೊತ್ತ ಕುತ್ಕೊಂಡ್ರೆ ಏನಾಗಂಗಿಲ್ಲ, ಕಾಯ್ಲಿ ಬಿಡ್ರಿ. ಅಲ್ಲ, ಒಂದ್ 2 ನಿಮಿಷ ಹೋಗಿ ಮಾತಾಡ್ಸ್ಕೊಂಡ್ ಬಂದ್ಬಿಡ್ತಾನೆ ಸರೋಜಾ. ಪಾಪ ಮೌಶಿ ಬ್ಯಾಡ್ರಿ, ಸೂರಜ್ ಹೇಳಿ ಹೋಗಾನಿಲ್ಲ. ಮತ್ ನೀವು ಹೋದ್ರ ಆಮೇಲೆ ಸೂರಜ್ಗೆ ಬೇಜಾರಾಗ್ತೈತಿ. ನಿಮ್ಮ ಸಲುವಾಗಿ ಇಷ್ಟೆಲ್ಲ ಕೆಲಸ ಮಾಡ್ಕೊಡತನವ, ಅವ್ನ ಮನ್ಸಿಗೆ ಬೇಜಾರು ಮಾಡ್ತೀರನ. ಆಮೇಲೆ ನೋಡ್ರಿ ನಿಮ್ಮ ಮಗ ಇದನ್ನ ಉಪಯೋಗಿಸ್ಕೊಂಡು ದುರುಪಯೋಗ ಮಾಡ್ಕೊಂಡ್ಬಿಡ್ತಾರ. ಹೌದು ಹೌದು ಬಿಡು ಹೋಗ್ಲಿ, ಏನ ಮಾಡೋದ್ ಬಿಡು ಹೋಗ್ಲಿ, ಕುಂದಿರ್ತೇನೆ. ಸುಮ್ಮನೆ ಇಲ್ಲೇ ಉಳ್ಳಾಡ್ರಿ, ಅವ್ನು ಬರ್ತಿದ್ದಂಗ ಬೇಕಂದ್ರೆ ಕರ್ಕೊಂಡು ಹೋಗ್ತಾನ ನಿಮಗೆ. ಸರಿ ಬಿಡು, ಒಂದ್ ವೇಳೆ ನಿದ್ದೆ ಹತ್ತಿದ್ರೆ ಎಬ್ಸ ನಂಗ. ಸರಿ ಆಯ್ತು ತೊಳ್ರಿ, ನನ್ಗೆ ಇನ್ನೊಂದಿಟ್ಟು ಕೆಲಸ ಐತಿ, ಮುಗಿಸ್ಕೊಂಡ್ ಬಂದ್ಬಿಡ್ತೇನೆ. ಏನ್ ಮಾಡಕತ್ತಿರ್ಬೋದು ಇವ ಸೂರಜ? ನನಗೆ ಅನ್ಸಿದ ಮಟ್ಟಿಗೆ ಸುರೇಶನ್ ಕರ್ಯಾಕ ಹೋಗಿಲ್ಲಿವ, ಬೇರೆ ಏನೋ ಕೆಲಸದ ಮೇಲೆ ಹೋಗ್ಯಾನ. ಅದು ಇಷ್ಟೊತ್ತಿಗ ಏನೇನೇ ಬಿಡು ಹೋಗ್ಲಿ, ಒಂದ್ ಸ್ವಲ್ಪ ಅಡಿಗೆ ಮನೆ ಸ್ವಚ್ಛ ಮಾಡಿ ಬಂದು ಕುಂತ್ರಾತ. ಇವತ್ತು ರಾತ್ರಿ ಏನ್ ಕತಿ ಐತೋ ಏನೋ ಗೊತ್ತಿಲ್ಲ, ನಾನು ಗುಳಿಗೆ ಅದು ತಗೊಂಡ್ ಕುಂದಿರ್ಬೇಕು. ಈ ಹುಡುಗರು ಇಷ್ಟೊತ್ತಾದ್ರೂ ಬಂದಿಲ್ಲ ನೋಡು, ಜಲ್ದಿ ಬಂದ್ರ ಉಂಡು ಮಕ್ಕೊಂತಿದ್ವು ಪಾಪ. ಅಮ್ಮ ರಮ್ಯಾ ಬಂದ್ರೇನ್ವಾ? ಪ್ರಯಾಣ ಎಲ್ಲ ಸುಖಕರವಾಗಿತ್ತಾ? ಹ್ಞೂ ಅಮ್ಮ, ಎಲ್ಲ ಚೆನ್ನಾಗಿತ್ತು. ಸುರೇಶ್ ಅಲ್ಲವಾ? ಅವರು ಬಂದ್ರು, ಗಾಡಿ ಪಾರ್ಕ್ ಮಾಡತ್ತಾರ. ಹೌದಾ? ಅಂದಂಗ ನಿಮ್ ಭಾವ ಏನಾರ ಬಂದಿದ್ರನ ನಿಮ್ಮನ್ನ ಪಿಕಪ್ ಮಾಡಕ? ಭಾವನಾ? ಇಲ್ಲಲ್ಲಮ್ಮ, ನಾವು ಕಾರ್ನಾಗ ಬಂದಿವಿ, ಅವ್ರ ಯಾಕೆ ಬರ್ತಾರ? ಹೌದಾ, ಸರಿ ಬಿಡವ, ಕೈಕಾಲ್ ಮುಖ ತೊಳ್ಕೊಂಬಾ. ಊಟ ಮಾಡ್ಬೇಕಮ್ಮ, ಬಾ ಹಂಗಾರ ಕೈಕಾಲ್ ಮುಖ ತೊಳ್ಕೊಂಬರ್ರಿ, ಊಟಕ್ಕೆ ನೀಡ್ತೇನೆ.
ಅಮ್ಮ.
ಸುರೇಶ ಬಾರಪ್ಪ, ಎಲ್ಲೇ ಎಲ್ಲ ಪ್ರಯಾಣ ಸುಖಕರವಾಗಿತ್ತಾ?
ಹ್ಞೂ ಅಮ್ಮ, ಎಲ್ಲ ಆರಾಮಾಗಿತ್ತು ನೋಡು. ಅಣ್ಣ ಅಷ್ಟು ಚಂದಾಗಿ ಅರೇಂಜ್ಮೆಂಟ್ ಮಾಡ್ಕೊಟ್ಟಿದ್ದ, ಎಲ್ಲ ಕಡೆ ಓಡಾಡ್ ಬಂದ್ವಿ, ಸುತ್ತಾಡಿದ್ವಿ.
ಸರಿ ಸರಿ, 2-3 ದಿವಸ ಆತ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗಿರ್ಬೇಕು. ಬಡ ಬಡ ಕೈಕಾಲ್ ಮುಖ ತೊಳ್ಕೊಂಬರ್ರಿ, ಊಟಕ್ಕೆ ನೀಡ್ತೇನಂತ.
ಹ್ಞೂ ಅಮ್ಮ, ಅಂದಂಗ ಮ್ಯಾಲೆ ಆಫೀಸ್ ರೂಮಿಂದ ಲೈಟ್ ಇನ್ನೂ ಉರಿಯಾಕತ್ತಲ್ಲ?
ಇಲ್ಲ, ಅದು ನಿಮ್ಮ ಪ್ರಕಾಶ್ ಮಾವ ಮತ್ತು ಅವನ ಹೆಂಡತಿ ಬಂದಾರ.
ಹೌದಾ, ಇಷ್ಟೊತ್ತಿಗೆ ಯಾಕಮ್ಮ? ಅದು ಅಲ್ಲಿ ಕುಂತಾರ, ಇಲ್ಲಿ ಒಳಗಡೆ ಕರಿಬೇಕ ಬೇಡ?
ಅದು ಏನಿಲ್ಲಪ್ಪ, ಇಷ್ಟ ಆಗೈತೆ ನೋಡು. ಹಂಗಾಗಿ ನಿಮ್ಮಣ್ಣ ಹೇಳಾನ ನಿಮ್ಮ ಅತ್ಯಾಗ ಅಲ್ಲಿ ಹೋಗ್ಬೇಡ ಅಂತಂತ ಹೇಳಿ.
ಹೌದನಾ? ಇರ್ಲಿ ಬಿಡಂಗಾರ, ಅಣ್ಣ ಹೇಳಾಕತ್ತಾನಂದ್ರೆ ಎಲ್ಲ ಕರೆಕ್ಟಾಗಿ ಇರ್ತೈತಿ, ಅವ್ರಿಗೂ ಒಂದ್ ಸ್ವಲ್ಪ ಬುದ್ಧಿ ಬೆಟ್ಟಾಗ್ಲಿ.
ಸರಿನಪ್ಪ, ನೀವು ಹೋಗಿ ಕೈಕಾಲ್ ಮುಖ ತೊಳ್ಕೊಂಬರ್ರಿ, ಊಟಕ್ಕೆ ನೀಡ್ತೇನೆ.
ಹ್ಞೂ ಅಮ್ಮ.
ರಮ್ಯಾ, ನಿನಗೂ ಈಗ ಭಾಳ ಸುಸ್ತಾಗಂಗೆ ಕಾಣ್ತೈತವ, ನೀನು ಉಂಡು ಮಕ್ಕೊಂಬಿಡೇನ? ಇರ್ಲಿ ಅಮ್ಮ, ನೀವು ಏನು ಅಡುಗೆ ಮನೆದು ಸ್ವಚ್ಛ ಮಾಡಕ್ ಹೋಗ್ಬೇಡ್ರಿ. ಊಟ ಮಾಡ್ತೇವೆ, ಊಟ ಮಾಡಿ ಏನ್ ಕೆಲಸ ಐತಲ್ಲ ನಾ ಮುಗಿಸ್ಕೊಂಡು ಮಕ್ಕೊಳಕ್ ಹೋಗ್ತೇನೆ ತಗೋರಿ. ಇರ್ಲವ ಬೇಡ, ಇವತ್ತೊಂದ್ ದಿವಸ ನಾ ಮಾಡ್ತೇನಂತ, ನೀವು ಸುಸ್ತಾಗಿ ಬಂದಿರ್ತೀರಿ. ನಾಳೆಯಿಂದ ಇದ್ದಿದ್ದೈತಲ್ಲವ ಕೆಲಸ ಮಾಡ್ಕೊಳ್ಳೋದು. ಆಕಿ ಲಕ್ಷ್ಮಿ ಇವತ್ತೊಂದ್ ದಿವಸ ರಜೆ ಹಾಕ್ಯಾಳ, ನಾಳೆಯಿಂದ ಮತ್ತೆ ಬರ್ತಾಳ. ಆಕಿ ಈಗ ಒಂದ್ ಸ್ವಲ್ಪ ದಿವಸ ಇಲ್ಲೇ ಇರಂತ ಹೇಳೇನಿ. ಹೌದೇನ್ರಿ ಅಮ್ಮ? ಹಂಗಂದ್ರೆ ಆಯ್ತು ತೊಳ್ರಿ, ನಾ ಎಲ್ಲ ಸ್ವಚ್ಛ ಮಾಡ್ತೇನಂತ. ನೀವು ಬರ್ರಿ, ನಿಮ್ದು ಊಟ ಆಯ್ತ್ರಿ? ನಂದು ಆತವ. ನಾನು ನಿಮ್ಮ ಆಂಟಿ ಮತ್ತ ನಿಮ್ಮ ಭಾವ 3 ಜನ ಸೇರಿ ಊಟ ಮಾಡಿದ್ವಿ. ನಿಮ್ಮ ಭಾವನ ಹೇಳಿದ್ರಿ ಬರಾತೀರಿ ಅಂತಂತ ಹೇಳಿ, ಹಂಗಾಗಿ ಕಾಯ್ಕೊಂಡ್ ಕುಂತಿದ್ದೆ ನಾನು. ಹೌದೇನ್ರಿ ಅಮ್ಮ? ಬಂದೆ ರೀ. ಅಲ್ಲ, ಈ ಸೂರಜ ಇವ್ರನ್ನ ಕರ್ಕೊಂಬರಕ್ ಹೋಗಿಲ್ಲ ಹಂಗಾರ, ಎಲ್ಲಿ ಹೋಗಿರ್ಬೇಕು ಇಷ್ಟೊತ್ನಾಗ?
ಅಮ್ಮ.
ಸೂರಜ, ಖರೆ ಹೇಳಿ ಎಲ್ಲಿ ಹೋಗಿದ್ದಿ?
ಅಮ್ಮ, ಏನೋ ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೆ ಹೋಗಿದ್ದೆ. ಸುರೇಶರಮ್ಮ ಬಂದ್ರ?
ಹಾ ಬಂದ್ರ. ಆದ್ರೆ ನೀನು ಅವ್ರನ್ನ ಕರ್ಕೊಂಬರಕ್ ಹೋಗ್ತೇನಂತ ಅಂದಿದ್ದಿಲ್ಲ?
ಇಲ್ಲಮ್ಮ, ನಾನು ಅವ್ರನ್ನ ಕರ್ಕೊಂಬರಕಂತ ಹೇಳಿ ಹೋಗಿದ್ದಿಲ್ಲ. ಸುಳ್ಳ ಅತ್ಯನ್ ಮುಂದೆ ಹಂಗಂದೆ. ಅಲ್ಲ, ಮಗ ಸೊಸಿ ಅಷ್ಟೆಲ್ಲ ಮಾಡಿದ್ರು ಸಹಿತ ಇನ್ನೂ ಅವ್ರ ಮೇಲೆ ಆಕಿ ಮನಸ್ಸು ಕರಗ್ತಾಳ ನೋಡು. ಮನಸ್ಸಂದ್ರೆ ಹೆಂಗೈತ್ ನೋಡಕ್ಕಿಂದಲ್ಲ.
ಅದಕ್ಕಪ್ಪ ಹೆಂಗಾರಳ ಅನ್ನೋದು.
ಹೌದ್ ಬಿಡು, ನಿನ್ನ ನೋಡಿದ್ರು ನನಗೆ ಗೊತ್ತಾತ. ಆಕಿ ಅಷ್ಟೆಲ್ಲ ಮಾಡಿದ್ರು ಫೋನ್ ಮಾಡಿ ಕಷ್ಟ ಹೇಳ್ಕೊಂಡ್ ಕೂಡ್ಲೆ ನಿಂತ ಕಾಲ್ ಮೇಲೆ ಆಕಿ ಇಲ್ಲಿ ಬರಾಕ ಕರೆದ್ಬಿಟ್ಟಲ್ಲ. ಆದ್ರೆ ಆಕಿ ತಪ್ಪು ತಿದ್ಕೊಂಡಾಳ, ಅದಕ್ಕ ನನಗೇನು ಅನಿಸ್ಲಿಲ್ಲ. ಆದ್ರೆ ಇವ್ರು
ನನಗನ್ಸಿದ ಮಟ್ಟಿಗ ಇವರು ಪಶ್ಚಾತ್ತಾಪದಿಂದನ ಬಂದಾರ ಅನಿಸ್ತೈತಿ.
ಇಲ್ಲಿಲ್ಲಮ್ಮ, ಹಂಗೇನಿಲ್ಲ, ಇರ್ಲಿ ತಗೋ. ಎಲ್ಲದಾಳ ಅತ್ಯ?
ಅವ್ರಿಗೂ ಪಾಪ ವಯಸ್ಸಾತಲ್ಲಪ್ಪ, ಹಂಗಾಗಿ ಸ್ವಲ್ಪ ರೆಸ್ಟ್ ತಗೋ ಅಂತ ಹೇಳಕತ್ತಿದ್ದೆ. ಬಂದ್ ನೀ ಬಂದ್ಮೇಲೆ ಎಬಸ್ ಅಂತ ಅಂದಿದ್ರಿ, ಕರ್ಕೊಂಬರ್ತೇನೆ ತಗೋ.
ನೀ ಏನ್ ಕರ್ಕೊಂಬರೋದು, ಆಕಿನ ಬಂದು ನೋಡಲೆ. ಅಲ್ಲ, ಮಗ ಸೊಸಿ ಬಂದಾರ, ಅವ್ರು ಬಂದಾರ, ಅಲ್ಲಿ ಮ್ಯಾಲ್ ಕುಂತಾರ, ಈಕಿಗೆ ಇಲ್ಲಿ ಎಲ್ಲಿ ಇದ್ದ ಹೌದಲ್ಲ?
ಮೋಶಿ ಮಕ್ಕೊಂಡಿಲ್ರಿ? ಇಲ್ಲವ, ಎಲ್ಲಿ ಮಕ್ಕೊಳ್ಳೋದು, ನಿದ್ದರ ಎಲ್ಲಿ ಬರ್ಬೇಕು ಹೌದಲ್ಲ ಅಪ್ಪ ಸೂರಜ?
ಹಾ ಹಾ ಆಯ್ತು ತಗೋ, ಬಾ ಈಗ ಹೋಗೋಣಂತಲ್ಲೇ. ನನಗೆ ಗೊತ್ತೈತಿ ನೀ ಏನ್ ಕೇಳಾತಿ ಅಂತಂತ ಹೇಳಿ. ನಿನ್ ಮಗ ಸೊಸಿ ಕಡೆ ಹೋಗ್ಬೇಕೋದಲ್ಲ, ಬಾ.
ಹೌದ್ ಬಿಡ ಪಾಪ, ಎಷ್ಟಂತ ಕಾಯಿಸ್ತಿ.
ಅಮ್ಮ ನೀನು ಬಾ, ಅತ್ಯ ನೀನು ಬಾ.
ರೀ ಏನ್ರಿ ಇದು, ನನಗೆ ಒಳ್ಳೆ ಹೊಟ್ಟೆ ಹಸದು ಹಸದು ಒಂಥರ ಕುಂದ್ರಕ್ಕಾಗವಲ್ದು, ನಿತ್ರಾಣ ಆಕತೈತಿ. ಒಂದು ಮಧ್ಯಾಹ್ನ ಊಟ ಮಾಡಿದ್ದು, ಆಮೇಲೆ ಏನೇನೂ ತಿಂದಿಲ್ಲ. ನೀವು ನೋಡಿದ್ರೆ ಹಂಗ ಅರ್ಜೆಂಟ್ನಾಗ ಇಲ್ಲಿ ಕರ್ಕೊಂಬಂದ್ಬಿಟ್ರಿ.
ಇನ್ನೊಂದು ಸ್ವಲ್ಪ ಹೊತ್ತಿರು ನೋಡೋಣ, ವೇಟ್ ಮಾಡೋಣ. ಇಲ್ಲ ಅಂದ್ರೆ ನಾನು ಅಲ್ಲಿ ಕೆಳಗೆ ಹೋಗಿ ನೋಡ್ಕೊಂಡ್ ಬರ್ತೇನೆ.
ಅವರು ನನಗನ್ಸಿದ ಮಟ್ಟಿಗೆ ಬೇಕು ಅಂತಾನೆ ಮಾಡಾಕತ್ತಾರ. ನಾವೆಲ್ಲ ಹಿಂಗೆ ಕುತ್ಕೋಬೇಕು ಕಾಯ್ಕೊಂತ ಅವ್ರ ಸಲುವಾಗಿ ನಾಯಿಗತೆ ಅಂತಂದೇಳಿ ಮಾಡಾಕತ್ತಾರ ಹಂಗೆ.
ನನಗೂ ಗೊತ್ತಾಗತೈತಿ.
ಗೊತ್ತಾಗತ್ತೈತಿಲ್ಲ ನೋಡ್ರಿ ಹೆಂಗೆ ಮಾತಾಡ್ಬೇಕಂತಂದೇಳಿ ನೀವೇ ವಿಚಾರ ಮಾಡ್ರಿ. ಯಾವಾಗಲೂ ನಾನು ನಿಮಗೆ ಹೇಳೋದು ಅದನ್ನ, ಅವ್ರಿಗೆ ನಿಮ್ಮ ಮೇಲೆ ಒಂದು ಸ್ವಲ್ಪ ಪ್ರೀತಿ ಅನ್ನೋದೇ ಇಲ್ಲ.
ಹೌದು ಹೌದು, ನನಗೀಗ ಅರ್ಥ ಆಗತೈತಿ, ನಾನು ತಿಳ್ಕೊಂಡಿದ್ದ ಬೇರೆ.
ಅಲ್ಲ ನಿಮ್ಮ ಮಾವ ಬೇಡ, ಇದು ನಿಮ್ಮ ಮಾವನ ಮನಿ, ಆದ್ರೂ ಸಹಿತ ನಿಮ್ಮ ಅಮ್ಮ ಅದಾರ ಇಲ್ಲಿಲ್ಲೇ, ಮಗ ಸೊಸಿ ಬಂದಾರ ಅಂತಂದು ಹೇಳಿ ಇಲ್ಲಿಗೆ ಬಂದು ಮಾತಾಡ್ಸಕರ ಬರ್ತೈತಿಲ್ಲ. ಬೇಡ, ಸೊಸಿ ಸಲುವಾಗಿ ಬೇಡ, ಮಗ ನೀವು ಒಬ್ರ ಮಗ, ನಿಮ್ಮ ಸಲುವಾಗಿ ಏನಾರ ಬರೋದು ಬೇಡ. ನಾನು ನಿಮ್ಗೆ ಹೇಳಿಲ್ಲ ನಿಮ್ಮ ಅಮ್ಮಗ ನಿಮ್ಮ ಮೇಲೆ ಪ್ರೀತಿನೇ ಇಲ್ಲ ಅಂತಂದು ಹೇಳಿ?
ಹಾ ಹೌದು ನೋಡು ಸಹನ, ನನಗೂ ಈಗ ಹಂಗ ಅನ್ಸಾತೈತಿ.
ಅದಕ್ಕೆ ಹೇಳಿದ್ದು ನಿಮ್ಗೆ ನನ್ನ ಮಾತು ಕೇಳ್ರಿ ಅಂತಂದು ಹೇಳಿ.
ನಮ್ಮ ಅಮ್ಮಗ ನನ್ನ ಮೇಲೆ ಪ್ರೀತಿ ಇದ್ದಿದ್ರೆ ಇಷ್ಟೊತ್ತಿಗ ಬರ್ಬೇಕಿತ್ತು, ಆಕಿ ಬಂದಿಲ್ಲ ನೋಡು. ಹೋಗ್ಲಿ ಬಿಡು, ನಮ್ಮ ಮಾವನ ಜೊತೆಗೆ ಅಷ್ಟು ಒಡನಾಟಿಲ್ಲ ನನಗೆ. ಆದ್ರೆ ನಮ್ಮಮ್ಮ ಬರ್ಬೇಕಿತ್ತಲ್ಲ ಇಲ್ಲೇ ನನಗೆ ಮಾತಾಡ್ಸಕ್ಕಂತಂದೇಳಿ. ಅವಾಗ ಇಲ್ಲಿ ಬಂದಾಗೂ ಸಹಿತ ನಾನು ನೋಡಿನೂ ಹಂಗ ಮುಖ ತಿರುಗಿಸ್ಕೊಂಡು ಹೋದ್ಲು. ಒಂದು ಮಾತು ಊಟಕ್ಕೆ ಬಾ ಅಂತ ಕರೀಲಿಲ್ಲ.
ಹೌದಲ್ಲ, ಮಗ ಅನ್ನೋನು ಹಸ್ಕೊಂಡು ಬಂದಿರ್ತಾನ ಅಂತಂದು ಹೇಳಿ ಯಾವ್ದೋ ತಾಯಿ ಆದ್ರೂ ಉಪವಾಸ ಇಡಕ್ ಬಿಡಂಗಿಲ್ಲ. ಆದ್ರೆ ನಿಮ್ಮಮ್ಮ ಏನ್ರಿ ಎಂಥವ್ರದಾರ, ಎಂಥ ತಾಯಿಯವ್ರು.
ಸುಮ್ನಿರು ಮಾವ. ಪರವಾಗಿಲ್ವೇ, ನಿನಗೂ ಮಾವಗ್ ಮರ್ಯಾದೆ ಕೊಡಾಕ್ ಬರ್ತೈತಿ ಅದ್ ನಿಂತ. ಆದ್ರೆ ನಿನ್ ಹೆಂಡ್ತಿ. ಏ ಸಹನಾ, ಎದ್ ನಿಲ್ಲು, ಮಾವ ಬಂದಾನ.
ಯಾರು ಬಂದ್ರ ನನಗೇನು?
ಸಹನಾ ಎದ್ ನಿಲ್ಲು, ನಾ ಹೇಳ್ದಂಗ್ ಕೇಳು.
ಸರಿ ಆಯ್ತು, ನಿಮ್ಮ ಸಲುವಾಗಿ ಎದ್ದು ನಿಲ್ತೇನೆ.
ನಡೀತೈತಿ ನಡೀತೈತಿ, ಪರವಾಗಿಲ್ಲ, ಕುಂದೂರಿ ಕುಂದೂರಿ.
ಇಲ್ಲ ಪರವಾಗಿಲ್ಲ.
ಏನು ಇಬ್ರದ್ದು ಸಂಭಾಷಣೆ ಮಾತುಕತೆ ಭಾರಿ ಜೋರ ನಡ್ದೈತ ಅನ್ನೋಂಗೈತಿ. ಏನಿಲ್ಲ ಮಾವ, ಹಂಗ ಅದು ನಾವು ಅಮ್ಮನ ತಡಿ ಅತ್ಯಾ.
ಏನ್ಪ ಸೂರಜ? ನೋಡ್ರಿ, ನಿಮ್ಮಮ್ಮ ಇಲ್ಲಿ ಬಂದ್ರು ನಿಮ್ಮನ್ನ ಮಾತಾಡಿಸ್ಲಿಲ್ಲ, ಅಳಿಯನ್ ಮಾತಾಡ್ಸಾತಾಳ.
ಸ್ವಲ್ಪ ಸುಮ್ಮನಿರು. ಏನು ಇಲ್ಲಿಗೆ ಬಂದ್ರು ನಮ್ಮ ಅತ್ಯ ಅಳಿಯಾನ್ ಮಾತಾಡ್ಸಿದ್ಲು, ನಿಮ್ಮಿಬ್ರನ್ನು ಮಾತಾಡಿಸ್ಲಿಲ್ಲ ಅಂತೇನಾರ ಮನಸ್ಸೊಳಗೆ ಅನ್ಕೊಳತ್ತೀರ್ನ?
ಏನ್ ಈ ಮನುಷ್ಯ, ನಾವೆಲ್ಲ ಇಷ್ಟು ಸಣ್ಣಕ್ಕೆ ಮಾತಾಡಿದ್ರು ಕೇಳ್ಬಿಡ್ತಾ?
ಅಂದಂಗ ಏನ್ ಬಂದಿದ್ ನೀವು?
ಹಬ್ಬ ಕೊನೆಗೂ ಕೇಳಿದ್ರಲ್ಲ.
ಕೇಳಬೇಕಲ್ಲ, ಏನ್ ಹೇಳ್ರಿ ಬಂದಿದ್ದು? ನಿಮಗಂತೂ ಮಾನ ಮರ್ಯಾದೆ ಕೊಡಾಕ್ ಬರಂಗಿಲ್ಲ, ನಮಗೂ ಹಂಗ ಅಂತ ತಿಳ್ಕೊಬೇಡ್ರಿ.
ಹೌದು ಹೌದು, ಮಾನ ಮರ್ಯಾದೆ ಯಾರ್ಯಾರಿಗೆ ಕೊಡತ್ತಾರ ಯಾರ್ಯಾರಿಗಿಲ್ಲ ಅಂತಂದೇಳಿ ಇಷ್ಟೊತ್ತನ ಕುತ್ಕೊಂಡು ನನಗೂ ಗೊತ್ತಾತು. ಸುಮ್ಮನೆ ಬಾಯಿ ಮಾತಿಗಾರ ಊಟ ಮಾಡ್ತೀರನ ಅಂತ ಕೇಳಬಾರ್ದ?
ಮಾವ, ಅದು ಅಮ್ಮನ್ನ ನಮ್ಮ ಮನೆಗೆ ಕಳಿಸ್ಕೊಟ್ಬಿಡು. ಯಾರನ್ನ? ನಮ್ಮಮ್ಮನ್ನ. ಹೌದಾ, ನಿಮ್ಮಮ್ಮ ಬರ್ತಾಳಂದ್ರ ಧಾರಾಳವಾಗಿ ಕರ್ಕೊಂಡು ಹೋಗ್ಬೋದು. ಅಮ್ಮ, ಬಾಮ. ಅತ್ಯ ಹೋಗ್ತೀನತ್ಯ?
ಇಲ್ಲಪ್ಪ, ನಾ ಬರಂಗಿಲ್ಲ.
ಆತಲ್ಲ, ಅತ್ಯನ್ ಕಡೆಯಿಂದ ಏನ್ ಆನ್ಸರ್ ಸಿಗ್ಬೇಕಾಗಿತ್ತು ಸಿಕ್ತಲ್ಲ, ಇನ್ನ ನೀವು ಹೊರಡ್ಬೋದು. ಅದು ಹಂಗಲ್ಲ ಮಾವ. ಅಮ್ಮ, ನಾವ್ ಮಾಡಿದ್ ತಪ್ಪಾಗೈತಿ, ನಮ್ ತಪ್ಪಿನಾರು ನಮ್ಗಾಗೈತಿ, ದಯವಿಟ್ಟು ನಮ್ನ ಕ್ಷಮಿಸಿ ನಮ್ಮ ಮನಿಗ್ ಬಂದ್ಬಿಡಮ್ಮ. ನೀ ಏನೋ ಕೇಳಾತಿದಿ, ಆದ್ರೆ ನೀನ್ ಹೆಂಡ್ತಿ ಸಹನಾ.
ಹಾಂ ಹಾಂ, ಇರ್ರಿ ಇರ್ರಿ. ಇದು ಯಾಕೋ ಸ್ವಲ್ಪ ಅತಿರೇಕಕ್ಕೆ ಹೋದಂಗೆ ಕಾಣತೈತಿ. ನಾನು ಈಗೋ ಹರ್ಟ್ ಆದ್ರೂ ಪರವಾಗಿಲ್ಲ, ಹೆಂಗಾರ ಮಾಡಿ ದುಡ್ಡು ಬರ್ತೈತಂದ್ರೆ ಏನು ಮಾಡೋಕ್ಕೂ ಸೈ ನಾನು. ಇವ್ರು ಬರಲಿ ಒಂದ್ಸಲ ನಮ್ಮ ಮನೆಗೆ ಬರಲಿ, ಆಮೇಲೆ ಇವ್ರ ಕಡೆ ಜಾಸ್ತಿ ಎಲ್ಲ ನನ್ನ ಹೆಸರಿಗೆ ಬರ್ಸ್ಕೊಂಡು ಆಮೇಲೆ ಕತ್ ಹಿಡಿದು ಹೊರಗೆ ದಬ್ತೇನೆ. ಆವಾಗ ಹೆಂಗ ಈಗಿನಂಗೆ ಆಟ ಆಡಿಸ್ತಾರ ನಾನು ನೋಡ್ತೇನೆ. ಈಗ ನನ್ನ ಡ್ರಾಮಾ ಶುರು ಹಚ್ಕೊಳ್ಳ. Yes, action. ಅತ್ತೆ, ನಮ್ ತಪ್ಪಾಗೈತತ್ತೆ, ದಯವಿಟ್ಟು ಮನೆಗೆ ಬರ್ರಿ. ಎಲ್ಲ ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರ ಮೂರು ಮತ್ತೊಂದು ಅಂದ್ರಂತ ಆ ಜಾತಿಕಾಗಿ ನೋಡಿ.
ಅಯ್ಯೋ ಏನೋ ಪ್ರಕಾಶ, ನಿನ್ ಹೆಂಡತಿ ನಮ್ನಿ ಮನ್ಸಿಗೆ ನೋವು ಮಾಡ್ಕೊಂಡ್ಬಿಟ್ಟಾಳಲ್ವೋ? ಹ್ಞೂ ಮಾವ, ಆಕಿಗ ನಮ್ಮಮ್ಮ ಅಂದ್ರ ಬಹಳ ಪ್ರೀತಿ.
ಅದೆಷ್ಟು ಪ್ರೀತಿ ನಾ ಕಾಣ್ಲಾರ್ದ, ಎಲ್ಲ ಪ್ರೀತಿ ಕಂಡ ಬಂದೇನಪ್ಪ ಇಲ್ಲೇ.
ಹೌದ್ ಹೌದ್ ಬಿಡಪ್ಪ, ನಿಮ್ ಪ್ರೀತಿ ಬಾಳ ಆಗಿನ ನಿಮ್ಮಮ್ಮ ಇಲ್ಲೇ ನಮ್ಮನಿಗ್ ಬಂದು ಆಶ್ರಯ ಪಡ್ದಾಳ. ಅದು ಮಾವ ಹಂಗಲ್ಲ, ನಮ್ಮಮ್ಮಗ ನಾನು ಚಂದಗಿನ ನೋಡ್ಕೊಂಡೇನಿ, ನನ್ನ ಹೆಂಡತಿನೂ ಚಂದಗಿನ ನೋಡ್ಕೊಂಡಾಳ. ಆದ್ರ ಒಂದ್ ಸ್ವಲ್ಪ ಏನೋ ಅವ್ರ ಮನ್ಯಾಗ ಅವ್ರ ಅಮ್ಮನ್ ಮಾತು ಕೇಳಿ ಏನೋ ಸ್ವಲ್ಪ ಬುದ್ಧಿ ಕೆಟ್ಟಂಗ್ ಮಾಡಿ ಅಮ್ಮನ್ ಮೇಲೆ ಸ್ವಲ್ಪ ರೇಗ್ ಬಿಟ್ಲು. ಅದು ಆಸ್ತಿ ಎಲ್ಲ ನನ್ನ ಹೆಸರಿನಾಗ ಐತೆ ಅಂತ ತಪ್ಪು ತಿಳ್ಕೊಂಡ್ಬಿಟ್ಟಿದ್ಲು. ಅದು ತಪ್ಪು ತಿಳ್ಕೊಂಡಿದ್ದಕ್ಕೆ ಚಲೋನ ಆತಲ್ಲಪ್ಪ, ನಿಜ ಬಣ್ಣ ಬಯಲಾಯ್ತು. ಅಮ್ಮ ಸಾರಿ ಅಮ್ಮ, ನಮ್ಮನ್ ಕ್ಷಮಿಸಿ ನಮ್ಮ ಮನಿಗ್ ಬಂದ್ಬಿಡಮ್ಮ ಪ್ಲೀಸ್ ಅಮ್ಮ.
ಒಂದ ಒಂದ್ಸಲ ಒಪ್ಕೊಂಡು ನಮ್ಮ ಮನೆಗೆ ಬರ್ಲಿ, ಆಮೇಲೆ ಮಾಡ್ತೇನೆ.
ಅತ್ಯ ಹೋಗ್ತೇನತ್ಯ?
ಏನ್ ಮಾಡ್ಲೋ ಸೂರಜ?
ನಿನ್ ಮನ್ಸ್ ಹೆಂಗ ಅನ್ಸುತ್ತಿ ಹಂಗ ಮಾಡತ್ಯ. ನಿಂಗ್ ಹೋಗ್ಬೇಕನ್ಸಿದ್ರ ಹೋಗು, ಇಲ್ಲೇ ಇರ್ತೇನಂದ್ರ ಇರು.
ಇರ್ಲಿ ಬಿಡಪ್ಪ, ನನ್ನ ಮಗ ಸೊಸಿ ಭಾಳ ಕೇಳ್ಕೊಳತ್ತಾರ, ಹೋಗ್ಬಿಡ್ತೇನೆ ತಗೋ.
ಹೌದಾ ಅತ್ಯ, ಹೋಗ್ತೀಯಾ? ಸರಿ ಸರಿ ಆಯ್ತು, ಹೋಗಂಗಾರ. ನೋಡಪ್ಪ ಪ್ರಕಾಶ, ಏನ್ ಮಾವ, ನಿಮ್ಮಮ್ಮ ನಿಮ್ ಜೋಡಿ ಬರ್ತಾಳಂತ, ಕರ್ಕೊಂಡ್ ಹೋಗ್ರಿ. ಆ ಅತ್ಯ ಹೋಗಂಗಾರ.
ಹೋಗ್ಬೋದು, ಆದ್ರ ನಂದು ಒಂದು ಕಂಡೀಷನ್ ಐತಪ್ಪ.